Hello friends, welcome back to my channel. ನಿನ್ನೆ ಮೊನ್ನೆ ಎಲ್ಲ ಒಂದೆರಡು ವಿಡಿಯೋ ಮಾಡಿದ್ದೆ gruhalakshmi ಹಣ ಬರೋದ್ರ ಬಗ್ಗೆ, ಇವತ್ತು ಬರುತ್ತೆ ಅನ್ನೋ ಮಾಹಿತಿ ಕೂಡ ಕೊಟ್ಟಿದ್ದೆ. ಸೊ ಹಾಗಿದ್ಮೇಲೆ gruhalakshmi ಹಣ ಬಂತೋ ಇಲ್ವೋ ಅನ್ನೋ ಇನ್ಫಾರ್ಮೇಷನ್ ಕೂಡ ನಿಮಗೆ ತಲುಪಿಸ್ಬೇಕಲ್ವಾ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಇದ್ರ ಜೊತೆಗೆ gruhalakshmi ಹಣ ಯಾರಿಗೆ ಬಂದಿಲ್ವೋ ಅಂಥವ್ರು ಇನ್ನು ಮುಂದೆ ಪಿಂಕ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕಂತೆ. ಸೊ ಸಬ್ಮಿಟ್ ಮಾಡೋದು ಹೇಗೆ, ಎಲ್ಲಿ ಅಪ್ಲೈ ಮಾಡಬೇಕು ಮತ್ತು ಇದಕ್ಕೆ ಎಷ್ಟು ಫೀಸ್ ತಗೋತಾರೆ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು gruhalakshmi ವಿಚಾರಕ್ಕೆ ಬರೋದಾದರೆ, ಮೊನ್ನೆ ಸೋಮವಾರದ ಪತ್ರಿಕೆಯಲ್ಲಿ gruhalakshmi ಹಣ ಮಂಗ್ ಬುಧವಾರದ ಒಳಗಡೆ ಕ್ಲಿಯರ್ ಆಗುತ್ತೆ, ಅಂದರೆ ಟೂ ಡೇಸ್ ಆಗುತ್ತೆ, ಮಂಗಳವಾರ ಬುಧವಾರ ಅಮೌಂಟು ಬಂದ್ಬಿಡುತ್ತೆ ಅನ್ನೋದಿತ್ತು. ಅದಾದಮೇಲೆ ಮಂಗಳವಾರ ಏನಿತ್ತು ಅದರಲ್ಲಿ ನಮ್ಮ Lakshmi hebbalkar ಮೇಡಮ್ ಅವರು ಮಂಡ್ಯದಲ್ಲಿ ನಡೆದ ಒಂದು ಜನಾಂದೋಲನ ಕಾರ್ಯಕ್ರಮದಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಇವತ್ತಿಂದನೇ gruhalakshmi ಹಣ ಬರ್ಬೇ ಬರಬೇಕಾಗಿರೋದೆಲ್ಲ ಕೂಡ ಬರುತ್ತೆ, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಎರಡೂ ಹಣ ನಾವು ಒಟ್ಟಿಗೆ ಹಾಕ್ತೀವಿ ಅನ್ನೋ ಮಾಹಿತಿನ ಕೊಟ್ಟಿದ್ರು. gruhalakshmi ಹಣ ಇಷ್ಟು ದಿನದಿಂದ ನಾವು ಯಾಕೆ ಅಕೌಂಟ್ಗೆ ಹಾಕಿಲ್ಲ ಅನ್ನೋದಕ್ಕೂ ಅವರೇ ಆನ್ಸರ್ ಕೊಟ್ಟಿದ್ರು. ಏನಪ್ಪ ಅಂದರೆ ಚುನಾವಣಾ ನೀತಿ ಸಂಹಿತೆ ಜಾರಿ ಇದ್ದಿದ್ರಿಂದ ನಾವು ಅಮೌಂಟ ಹಾಕೋಕ್ಕಾಗಿರ್ಲಿಲ್ಲ ಅಂತ ತಿಳಿಸಿದ್ರು. ಅದಾದಮೇಲೆ ಟೆಕ್ನಿಕಲ್ ಇಶ್ಯೂಯಿಂದ ಕೂಡ ನಾವು ಅಮೌಂಟ ಹಾಕಿರಲಿಲ್ಲ ಅಂತ ಹೇಳಿದ್ರು. ಈಗ ಟೆಕ್ನಿಕಲ್ ಇಶ್ಯೂ ಅಥವಾ ಏನು ಪ್ರಾಬ್ಲಮ್ ಇತ್ತು ಎಲ್ಲ ಕೂಡ ಸಾಲ್ವ್ ಆಗಿದೆ. ಮಂಗಳವಾರ ಅಂದರೆ ಇವತ್ತಿಂದನೇ ನಾನು ನಿಮಗೆ ಎರಡು ಕಂತಿನ ಹಣನ ಒಟ್ಟಿಗೆ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ರು. ಹಾಗಿದ್ರೆ ಮಂಗಳವಾರ ಅಮೌಂಟ್ ಬಂದಿದ್ಯಾ? ಇವತ್ತಾಗಲೇ ಗುರುವಾರ ಅಂದರೆ ಅವ್ರು ಹೇಳಿದ ಮಟ್ಟಿಗೆ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಮಂದಿಗೆ ಫುಲ್ ಅಮೌಂಟು ಕ್ರೆಡಿಟ್ ಆಗಿದೆಯಾ? ಐನೂರ ಮೂವತ್ತ್ಮೂರು ಕೋಟಿ ಏನು ಬಿಡುಗಡೆ ಆಗಿತ್ತು ಅದೆಲ್ಲ ಜನಗಳಿಗೆ ತಲುಪಿದ್ಯಾ ಅಂತ ನೋಡೋದಾದರೆ ಮಂಗಳವಾರ gruhalakshmi ಹಣ ಬಂತು ನಮಗೆ ಅಂತ ಹೇಳಿದವ್ರ ಮಾಹಿತಿ ಮಾತ್ರ ಬಹಳ ಕಮ್ಮಿ. ನೂರಕ್ಕೆ ಒಂದೋ ಎರಡೋ ಅಷ್ಟೇ ನಮಗೆ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅನ್ನೋ ಮಾಹಿತಿ ಸಿಕ್ತು. ಇನ್ ಕೇಸ್ ಏನಾದರೂ ಅಮೌಂಟ್ ಜಾಸ್ತಿ ಜನಕ್ಕೆ ಬಂದಿತ್ತು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇವಾಗೆಲ್ಲ ಸೋಷಿಯಲ್ ಮೀಡಿಯಾಗಳನ್ನ ಯೂಸ್ ಮಾಡ್ತಾನೆ ಇರ್ತಾರೆ, ಅದರಲ್ಲಿ ಒಂದಲ್ಲ ಒಂದು ಕಡೆ ನಮ್ಗೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ ಅಮೌಂಟ್ ಕ್ರೆಡಿಟ್ ಆಗಿರೋದ್ರ ಬಗ್ಗೆ. ಆದರೆ ಮಂಗಳವಾರ ಅಷ್ಟೊಂದು ಏನು ಅಮೌಂಟು ಕ್ರೆಡಿಟ್ ಆಗಿಲ್ಲ. ಇನ್ನು ಬುಧವಾರ ನಿನ್ನೆ ಕೂಡ ಬಹಳಷ್ಟು ಜನಕ್ಕೆ ಹೇಳ್ಕೊಳ್ಳೋಂಥ ಮಟ್ಟಕ್ಕೇನು gruhalakshmi ಹಣ ಬಂದಿಲ್ಲ. ಅಂದರೆ ನಾನು ನೋಡಿರೋ ಪ್ರಕಾರ ಎಲ್ಲಿ ಒಂದು ಸಾವಿರ ಜನದಲ್ಲಿ ಒಂದು ಐವತ್ತು ಜನ ಅಮೌಂಟ್ ನಮಗೆ ಬಂದಿದೆ ಅನ್ನೋ ಮೆಸೇಜ್ ಹಾಕ್ತಾಯಿದ್ರು. ಮತ್ತು ಇನ್ನೊಂದು ಎಷ್ಟೊಂದು ಒಂದಷ್ಟು ಇನ್ಫಾರ್ಮೇಷನ್ಗಳು ನೋಡಿದ್ರೆ ಅಮೌಂಟ್ ಬಂದಿರೋದು ನಿಜ, ಆದರೆ ಎಲ್ರಿಗೂ ಅವ್ರು ಹೇಳಿದ ಮಟ್ಟಿಗೆ ಎಲ್ರಿಗೂ ಕೂಡ ತಲುಪಿಲ್ಲ. ಮತ್ತು ಅವರೇ ಹೇಳಿರೋ ಪ್ರಕಾರ ಒಂದೇ ದಿನ ಎಲ್ರಿಗೂ ನಾವು ಹಾಕೋಕ್ಕಾಗಲ್ಲ, ಕಂತು ಇನ್ಸ್ಟಾಲ್ಮೆಂಟ್ ವೈಸಲ್ಲಿ ಹಂತ ಹಂತವಾಗಿ ಹಾಕ್ತೀವಿ ಅಂತ ಹೇಳಿರೋದ್ರಿಂದ ನಿನ್ನೆ ಒಂದಷ್ಟು ಜನಕ್ಕೆ ಅಮೌಂಟು ಕ್ರೆಡಿಟ್ ಆಗಿದೆ. ಅದು ಕ್ರೆಡಿಟ್ ಆಗಿರೋದು ಸ್ಕ್ರೀನ್ಶಾಟ್ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ನಿನ್ನೆ ಸಂಜೆ ಅಮೌಂಟು ಬಂದಿದೆ ಏಳು ಎಂಟು ಅಂದರೆ ನಿನ್ನೆ ಸಂಜೆ ಐದು ಕಾಲ್ಗೆ ಅಮೌಂಟು ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಅದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ನಿನ್ನೆ ಅಮೌಂಟ್ ಒಂದು ಕಂತಿಂದು ಬಂದಿದೆ, ಬಹಳಷ್ಟು ಜನಕ್ಕೆ ನಿನ್ನೆ ಅಮೌಂಟ್ ಬಂದಿದೆ. ಬಂದೇ ಇಲ್ಲ ಅನ್ನೋದಕ್ಕೆ ಹೋಲಿಸ್ಕೊಂಡ್ರೆ ನಿನ್ನೆ ಅಮೌಂಟ್ ಬಂದಿರೋದಂತೂ ಸತ್ಯ. gruhalakshmi amount ನಿನ್ನೆ ಸ್ವಲ್ಪ ಜನಕ್ಕೆ ಕ್ರೆಡಿಟ್ ಆಗಿದೆ. ಇನ್ನು ಉಳಿದವರಿಗೆ ಯಾವಾಗ ಬರುತ್ತೆ ಅನ್ನೋ ಮಾಹಿತಿ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಬಟ್ ಯಾರಿಗೆ ಗೊತ್ತಿಲ್ವೋ ಅವ್ರಿಗೂ ಇದನ್ನು ಹೇಳ್ತಾ ಇದ್ದೀನಿ. ಯಾರಿಗೆ ಇನ್ನೂ ಅಮೌಂಟ್ gruhalakshmi ಬಂದಿಲ್ವೋ ಅವರು ಆಗಸ್ಟ್ ಹತ್ತನೇ ತಾರೀಕು ಒಳಗಡೆ ಎಲ್ಲನೂ ಕ್ಲಿಯರ್ ಮಾಡ್ತೀವಿ ಅನ್ನೋ ಮಾಹಿತಿನ ಸಿಕ್ಕಿದೆ. ಸೊ ಯಾರು ಅಮೌಂಟ್ ನನಗೆ ಬಂದಿಲ್ಲ ಅಂತ ವರಿ ಮಾಡೋ ಅವಶ್ಯಕತೆ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಹಬ್ಬದ ಆಫರ್ ಆಗಿ gruhalakshmi ಹಣ ನಿಮಗೆ ಜಮೆ ಮಾಡ್ತಾರೆ, ಅದಂತೂ ಪಕ್ಕ ಇನ್ಫಾರ್ಮೇಷನು. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಅಂದರೆ ಎಲ್ಲನೂ ಒಟ್ಟಿಗೆ ಹಾಕೋಕ್ಕಾಗಲ್ವಲ್ಲ, ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಜನಕ್ಕೂ gruhalakshmi ಹಾಕಬೇಕು ಅಂದರೆ ಅದು ಸ್ವಲ್ಪ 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 ಭಾಗ ಮಾಡಿಕೊಂಡು ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ ಈ ರೀತಿಯಾಗಿ ಅವರು ಅದನ್ನ ಭಾಗ ಮಾಡಿಕೊಂಡು ಎಲ್ಲರಿಗೂ ಕೂಡ ತಲುಪಿಸೋ ಪ್ರಯತ್ನ ಮಾಡ್ತಾರೆ. ಇದು gruhalakshmi ಬಗ್ಗೆ ವಿಚಾರ. ನೆಕ್ಸ್ಟ್ ವಿಚಾರ ಏನಪ್ಪಾ ಅಂದ್ರೆ, gruhalakshmi ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಪಡೆಯೋದಿಕ್ಕೆ ಪಿಂಕ್ ಕಾರ್ಡ್ ಮಾಡಿಸ್ಕೊಳ್ಳೋದು ಮತ್ತೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಕಂಪಲ್ಸರಿ. ಈಗಾಗಲೇ gruhalakshmi ಬಹಳಷ್ಟು ಜನಕ್ಕೆ ಹೋಗ್ಬಿಟ್ಟಿದೆ. ಯಾರು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ವೋ ಅಂತಹ ಮಹಿಳೆಯರಿಗೆ ಮಾತ್ರ ಹಣ ಬರ್ತಿಲ್ಲ. ನಿಮ್ದು ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಬನ್ನಿ ನಾವು ಮಾಡ್ಕೊಡ್ತೀವಿ ಅಂತ ಒಂದಷ್ಟು ಸೈಬರ್ ಸೆಂಟರ್ಗಳು ಮತ್ತು ಗ್ರಾಮ ಒನ್ ಸೆಂಟರ್ಗಳು ಇ ಕೆ ವೈ ಸಿ ಮಾಡ್ಕೋತಿದ್ದೀವಿ ಅಂತ ಒಂದು ಸುಳ್ಳು ಸುಳ್ಳು ಒ ಟಿ ಪಿ ತಗೊಂಡು ಅದನ್ನ ನಾವು ಇ ಕೆ ವೈ ಸಿ ಮಾಡಿದ್ದೀವಿ, ಇನ್ಮೇಲೆ ನಿಮಗೆ ಹಣ ಬರುತ್ತೆ, ಆಗಲೇ ಎಲ್ರಿಗೂ ಅಮೌಂಟ್ ಬಂದಿದೆ, ನಿಮ್ಮದು ಕೆ ವೈ ಸಿ ಆಗಿರಲಿಲ್ಲ ಅದಕ್ಕೆ ಇಷ್ಟು ದಿನ ಅಮೌಂಟ್ ಬರಲಿಲ್ಲ ಅಂತ ಹೇಳ್ತಿದ್ದಾರಂತೆ. ಇದು ಒಂದು ಫೇಕ್ ಇನ್ಫಾರ್ಮೇಷನು, ಇದು ನಂಬಕ್ಕೆ ಹೋಗಬೇಡಿ. ಇಷ್ಟು ದಿನ ಅಂದರೆ ಹತ್ತು ಕಂತಿನ ಹಣ ನಿಮಗೆ ಕರೆಕ್ಟಾಗಿ ಜಮೆ ಆಗಿಬಿಟ್ಟು ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಸರ್ಕಾರದವರೇ ಇನ್ನೂ ಹಣ ರಿಲೀಸ್ ಮಾಡಿಲ್ಲ, ಅದಕ್ಕೋಸ್ಕರ ಅದು ಬಂದಿಲ್ಲ. ಮತ್ತು ನಿನ್ನೆ ಮೊನ್ನೆಯಿಂದ ಆಲ್ರೆಡಿ ಹಣ ಸ್ಟಾರ್ಟ್ ಆಗಿದೆ, ಅದು ಹಂತ ಹಂತವಾಗಿ ಬರುತ್ತೆ, ಎಲ್ರಿಗೂ ಒಟ್ಟಿಗೆ ಟೈಮ್ ಬರೋದಿಲ್ಲ. ಅದಕ್ಕೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನೀವು ಹೋಗಿ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಮತ್ತೆ ಕೆ ವೈ ಸಿ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಬಾರಿನೂ ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೆ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಾನು ಅಪ್ಲೈ ಮಾಡಿದ್ದೀನಿ ಒಂದ್ಸಲ ಬಂದಿಲ್ಲ ಅಂದ್ಬಿಟ್ಟು ನೀವು ಇ ಕೆ ವೈ ಸಿ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಹತ್ತು ಕಂತು ನಿಮಗೆ ಕರೆಕ್ಟಾಗಿ ಬಂದು ಹನ್ನೊಂದನೇ ಕಂತು ಬಂದಿಲ್ಲ ಅಂದಿದ್ದಕ್ಕೆ ನಿಮಗೆ ಇ ಕೆ ವೈ ಸಿ ಆಗಿಲ್ಲ ಅನ್ನೋ ಅರ್ಥ ಅಲ್ಲ. ಇದು ಫೇಕ್ ಇನ್ಫಾರ್ಮೇಷನ್, ಇದಕ್ಕೆ ಯಾರು ಕೂಡ ಮಾರು ಹೋಗೋಕೆ ಹೋಗಬೇಡಿ ಮತ್ತು ದುಡ್ಡು ಕೊಟ್ಟು ದುಡ್ಡನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಪಿಂಕ್ ಕಾರ್ಡು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಿಮ್ಗೆ ಯಾಕೆ ಬಂದಿಲ್ಲ ಅಂದರೆ ನೀವು ಪಿಂಕ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಅದಕ್ಕೆ ನಿಮಗೆ ಹಣ ಬಂದಿಲ್ಲ ಅಂತ ಹೇಳ್ತಿದ್ದಾರಂತೆ. ಇದು ಕೂಡ ಫೇಕ್ ಇನ್ಫಾರ್ಮೇಷನ್ನು. ಸರ್ಕಾರದಿಂದ ಅಥವಾ ಸರ್ಕಾರದ ಬೇರೆ ಬೇರೆ ಮೂಲಗಳಿಂದ ಕೂಡ gruhalakshmi ಹಣ ಪಡೆಯೋದಕ್ಕೆ ನೀವು ಪಿಂಕ್ ಕಾರ್ಡ್ನ ಮಾಡಿಸ್ಕೋಬೇಕು, ಇದು ಖಂಡಿತ ಕಡ್ಡಾಯ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಇದು ಫೇಕ್ ಇನ್ಫಾರ್ಮೇಷನ್ನು. ಕೆಲವು ಗ್ರಾಮವನ್ಗಳು ಮತ್ತು ಸೈಬರ್ ಸೆಂಟರ್ಗಳು ಏನಿದಾವೆ, ಹಳ್ಳಿ ಜನಗಳನ್ನ ಅವರು ಮುಗ್ಧರನ್ನ ಅಮಾಯಕರನ್ನ ಬಳಸ್ಕೊಂಡು ದುಡ್ಡು ಮಾಡ್ಕೊತಿದಾರಂತೆ. ಐವತ್ತು ರೂಪಾಯಿಂದ ನೂರೈವತ್ತು ರೂಪಾಯಿವರೆಗೂ, ಕೆಲವು ಕಡೆ ಇನ್ನೂರು ರೂಪಾಯಿವರೆಗೂ ಹಣ ತಗೋತಿದ್ದಾರಂತೆ ಪಿಂಕ್ ಕಾರ್ಡ್ ಮಾಡ್ಕೊಡ್ತೀವಿ ಅಂತ. ಅವರೇ ಆನ್ಲೈನಲ್ಲಿ ಒಂದು ಕಾರ್ಡ್ನ ಪ್ರಿಂಟ್ ತೆಗೆದ್ಬಿಟ್ಟು ಅದಕ್ಕೆ ಲ್ಯಾಮಿನೇಷನ್ ಮಾಡಿಬಿಟ್ಟು ಇದು ಪಿಂಕ್ ಕಾರ್ಡು, ಇನ್ನು ಮುಂದೆ ನಿಮಗೆ ಹಣ ಬರುತ್ತೆ ಹೋಗಿ, ಬಾಕಿ ಉಳಿದವ್ರಿಗೆಲ್ಲ ಬಂದಿದೆ ಅಂತ ಹೇಳ್ತಿದ್ದಾರಂತೆ. ಏನು ಹೇಳೋದು ಇದು, ಇದನ್ನ ಯಾರು ನಂಬಕ್ಕೆ ಹೋಗ್ಬೇಡಿ, ಇದು ಫೇಕ್ ಇನ್ಫಾರ್ಮೇಷನು. ಅಂದರೆ ಸಿಟಿಲಿರೋರಿಗೆ ಸ್ವಲ್ಪ ಇನ್ಫ ಇನ್ಫಾರ್ಮೇಷನ್ ಇರುತ್ತೆ ಅಥವಾ ನಾಲೆಡ್ಜ್ ಕೂಡ ಇರುತ್ತೆ. ಹಳ್ಳಿಗಳಲ್ಲಿ ಕೆಲವ್ರು ಇರ್ತಾರೆ, ವಯಸ್ಸಾಗಿರುವಂಥವ್ರು ಇರ್ತಾರೆ, ಅಥವಾ ಏನು ಗೊತ್ತಿಲ್ಲದೆ ಇರೋರು ಇಂಥ ಇರ್ತಾರಲ್ವ, ಅಂಥವ್ರಿಗೆ ಈ ರೀತಿ ಸುಳ್ಳು ಮಾಹಿತಿಗಳನ್ನ ನೀಡ್ಬಿಟ್ಟು ಅವರು ಹಣ ಪಡಿತಿದ್ದಾರಂತೆ. ಇದು ತುಂಬ ಮೋಸ ಕೂಡ ಹೌದು. ಯಾರು ಕೂಡ ಪಿಂಕ್ ಕಾರ್ಡ್ ಇಲ್ಲ ನಮ್ಗೆ ಅದಕ್ಕೋಸ್ಕರ ಹಣ ಬಂದಿಲ್ಲ ಅಂತ ಅದನ್ನ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ಸರ್ಕಾರದಿಂದ ಯಾವುದೇ ಅಧಿಕೃತವಾದ ನೋಟಿಫಿಕೇಶನ್ ಆಗಿಲ್ಲ, ನೀವು ಮಾಡಿಸ್ಕೊಂಡ್ಲೇಬೇಕು, ಅಂಥವ್ರಿಗೆ ಮಾತ್ರ ಕೊಡ್ತೀವಿ ಅಂತ. ಇದು ಫೇಕ್ ಇನ್ಫಾರ್ಮೇಷನು. ಇದು ಒಂದು ನ್ಯೂಸ್ ಪೇಪರಲ್ಲಿ ಬಂದಿತ್ತು, ಅದು ಕೂಡ ನಾನು ನಿಮಗೆ ಆ ಪಿಕ್ನ ಹಾಕಿರ್ತೀನಿ, ಅದಕ್ಕೋಸ್ಕರ ಈ ಮಾಹಿತಿನ ನಿಮಗೆ ತಿಳಿಸ್ತಿದ್ದೀನಿ. ಇ ಕೆ ವೈ ಸಿ ಮಾಡಿಸ್ಕೋಬೇಕು ಮತ್ತು ಪಿಂಕ್ ಕಾರ್ಡ್ನ ಮಾಡಿಸ್ಕೋಬೇಕು ಅನ್ನೋದು ಸುಳ್ಳು ಇನ್ಫಾರ್ಮೇಷನ್ನು, ಇದು ಫೇಕು, ಯಾರು ನಂಬಕ್ಕೆ ಹೋಗಬೇಡಿ. ಯಾವುದೇ ಸೈಬರ್ ಸೆಂಟರ್ಗಳಿಗೆ ಅಥವಾ ಗ್ರಾಮವನ್ಗಳಿಗೆ ದುಡ್ಡು ಕೊಟ್ಟು ಕಳ್ಕೊಳ್ಳೋಕೆ ಹೋಗಬೇಡಿ. ಹಂತ ಹಂತವಾಗಿ ಬರುತ್ತೆ, ಯಾರಿಗೆ ಬಂದಿಲ್ವೋ ಅಷ್ಟು ಜನಕ್ಕೂ ಕೂಡ gruhalakshmi ಹಣ ಬರುತ್ತೆ. ಸರ್ಕಾರನೇ ಹೇಳಿದೆ gruhalakshmi ನಾವು ಕ್ಯಾನ್ಸಲ್ ಮಾಡಲ್ಲ, ಖಂಡಿತವಾಗ್ಲೂ ನಿಮ್ಗೆ ಕೊಡ್ತೀವಿ ಅಂತ.
ಇನ್ ಕೇಸ್ ಅದ್ರ ಬಗ್ಗೆ ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಸಿಕ್ಕಿದ್ರೆ, Gruhalakshmi ಇನ್ಮೇಲೆ ಕ್ಯಾನ್ಸಲ್ ಆಗೋಯ್ತು, ಇಂಥವ್ರಿಗೆ ಬರಲ್ಲ ಅಂದರೆ ನಾವೇ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ, ನನ್ನ ಚಾನಲ್ನಲ್ಲಿ ವಿಡಿಯೋ ಹಾಕ್ತೀನಿ. ಬಟ್ ಈಗ ಏನು ಹೇಳಿದ್ದಾರೆ, ಪಿಂಕ್ ಕಾರ್ಡು ಮತ್ತು ಇ ಕೆ ವೈ ಸಿ ಎರಡೂ ಕೂಡ ಸುಳ್ಳು. ಇದು ಇವತ್ತಿನ ಮಾಹಿತಿ ಆಗಿತ್ತು Gruhalakshmi ಹಣ ಬಂದಿರೋದ್ರ ಬಗ್ಗೆ ಮತ್ತು ಪಿಂಕ್ ಕಾರ್ಡ್ ಬಗ್ಗೆ. ನಿಮಗೆ ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Gruhalakshmi ಹಣ ಬಂದಿತ್ತು ಅಂದರೆ ನಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ಒಂದು ಮೆಸೇಜ್ ಹಾಕಿ ದಯವಿಟ್ಟು. ಇದೊಂದು ತುಂಬ ಹೆಲ್ಪ್ ಆಗುತ್ತೆ, ಯಾಕಂದರೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೂ ನಮಗೊಂದು ಹೆಲ್ಪ್ ಆಗುತ್ತೆ, ಇನ್ಫಾರ್ಮೇಷನ್ ಸಿಕ್ಕುತ್ತೆ. ಮತ್ತು ನಾವು ಬೇರೆ ಕಡೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರ್ತೀವಿ, ಕೆಲವು ಸಲ ಅದು ಫೇಕ್ ಕೂಡ ಆಗಿರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ನೋಡ್ತಿರೋ ನೀವೇ ಯಾರಾದರೂ ಕಮೆಂಟ್ ಮಾಡಿಬಿಟ್ರೆ ನಿಜವಾಗ್ಲೂ ಇದು ಹೆಲ್ಪ್ ಆಗುತ್ತೆ. ಇದಿಷ್ಟು Gruhalakshmi ಹಣ ಜಮೆ ಆಗಿರೋದ್ರ ಬಗ್ಗೆ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.